ಈಗ ನೋಡಿ, ಇದಕ್ಕೆ ಮುಂಚೆನೂ ತಮಗೆ ಗೊತ್ತಿರ್ಬೋದು, ಐದು ವರ್ಷಕ್ಕೆ ಹಿಂದೆ ಅವರಲ್ಲಿ ಎಂಥ ನಾಲಾಯಕ್ ಶಾಸಕರುಗಳು ಅಸೆಂಬ್ಲಿ ಒಳಗಡೆನೆ ಮೊಬೈಲಲ್ಲಿ ಈ ಚಿತ್ರಗಳನ್ನು ನೋಡ್ತಿದ್ರು. ಅವ್ರ ಹೆಂಡತಿ ಮಕ್ಕಳನ್ನ ಗ್ರಿಲ್ ಹಾಕಿರೋ ಡೋರಲ್ಲಿ ಗನ್ಮ್ಯಾನು ಬಾಗಿಲಿಗೆ ಕಾವಲಿರೋರ್ನ ಹಾಕಿ ಬೀಗ ಹಾಕಿ ಭದ್ರವಾಗಿಡ್ತಾರೆ. ಬೇರೆಯವರೆಲ್ಲ ಈ ಹೋಟ್ಲ್ ಮಸಾಲೆ ದೋಸೆ ಅದೇ ಫಾಸ್ಟ್ ಫುಡ್ ಥರ ಸಿಗ್ತಾರೆ ಅನ್ನೋ ರೀತಿಯಲ್ಲಿ ಅವರು ಮೈಂಡ್ ಸೆಟ್ ಆಗ್ಬಿಟ್ಟಿದೆ. ಅವ್ರಿಗೆ ಜನ ಯಾವುದ್ರಲ್ಲಿ ಉಗಿಬೇಕು ಯಾವುದ್ರಲ್ಲಿ ಹೊಡಿಬೇಕು ಅನ್ನೋದು ಗೊತ್ತಾಗ್ತಿಲ್ಲ ನನಗೆ. ಬಹುಶಃ ಇವರು ಮುನಿರತ್ನಂ ಅವ್ರಿಗೆ ಸಗಣಿ ನೀರು ಅದೆಲ್ಲ ಹಾಕಿ ಶುದ್ಧ ಮಾಡಿ ಬಿ ಜೆ ಪಿಯವ್ರಿಗೆ ಕರ್ಕೊಂಡ್ರೆ ಒಳ್ಳೆಯದು. ಆ ಏಡ್ಸ್ ಬೇರೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ಅಂದರೆ ಭಾರತ ದೇಶದ ಇತಿಹಾಸದಲ್ಲಿ ಗಲೀಜು ಅನ್ನೋ ವ್ಯಕ್ತಿ ಯಾರಾದರೂ ಇದ್ದರೆ ರಾಜರಾಜೇಶ್ವರಿ ನಗರದ ಈಗಿನ ಶಾಸಕರೇ ಅಂತ ಹೇಳ್ಬೋದು ಮೇಡಮ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.